ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಬಿಎಂಎಸ್ ತಾಲೂಕು ಕಚೇರಿಯಲ್ಲಿ ಭಾರತೀಯ ಮಜ್ದೂರ್ ಸಂಘದಿಂದ ಪತ್ರಿಕಾಗೋಷ್ಠಿಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಬಿಎಂಎಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಸ್ ನಾಗಭೂಷಣ್ ರವರು, ಕಾರ್ಮಿಕ ಮಂಡಳಿ ಕಾರ್ಮಿಕರಿಗೆ 4 ವರ್ಷಗಳಿಂದ ಅನ್ಯಾಯ ಮಾಡುತ್ತಿದೆ. ಶೈಕ್ಷಣಿಕ ಧನ ಸಹಾಯ, ವೃದ್ಧಾಪ್ಯ ವೇತನ, ಸಾಮಾಜಿಕ ಭದ್ರತೆ, ಧನ ಸಹಾಯ ಅರ್ಜಿಗಳ ಪರಿಶೀಲನೆ, ಮರುಪರಿಶೀಲನೆ ನೆಪದಲ್ಲಿ ಸಣ್ಣ ಪುಟ್ಟ ತಪ್ಪುಗಳಿಂದ ತಿರಸ್ಕೃತ ಮಾಡುವುದು, ಕಾರ್ಮಿಕರಿಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ವೈದ್ಯಕೀಯ ಸೇವೆ ಸಿಗುವುದರಿಂದ ಕಲ್ಯಾಣ ಮಂಡಳಿಯಿಂದ ನಡೆಸುವ ಶ್ರಮಿಕ್ ಸಂಜೀವಿನಿ ಮೂಲಕ ಖಾಸಗಿಯವರಿಂದ ಟೆಂಡರ್ ಮೂಲಕ ರಕ್ತ ಪರೀಕ್ಷೆ ಮಾಡುತ್ತಿದ್ದು, ಹೊಸ ಸದಸ್ಯತ್ವ ಮತ್ತು ನವೀಕರಣ ಮುಂತಾದವುಗಳನ್ನು ಮಂಡಳಿಯಿಂದ ನೋಂದಾಯಿತ ಸಂಘ ಸಂಸ್ಥೆಗಳಿಗೆ ಮಾತ್ರ ಅನುಮತಿಸಬೇಕು. ಸಾರ್ವಜನಿಕವಾಗಿ ಸೈಬರ್ ಮುಂತಾದ ಕಡೆ ಅನುಮತಿಸಬಾರದು. ಹಾಗೆ ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಕಾರ್ಮಿಕ ಹಣವನ್ನು ಕಾರ್ಮಿಕರಿಗೆ ಮಾತ್ರ ಬಳಸಬೇಕು ಎಂದರು. ಇನ್ನು ಈ ಸಮಯದಲ್ಲಿ ಜಿಲ್ಲಾ ಕಾರ್ಯದರ್ಶಿ ಎಸ್ ನಾಗಭೂಷಣ್, ತಾಲೂಕು ಅಧ್ಯಕ್ಷರಾದ ವಿ ಶಂಕರೆಡ್ಡಿ, ತಾಲೂಕು ಕಾರ್ಯದರ್ಶಿ ಕೆಆರ್ ಲಕ್ಷ್ಮಿ, ಎಚ್ಎಸ್ ವೆಂಕಟಲಕ್ಷ್ಮಮ್ಮ, ಹೊಸಹಳ್ಳಿ ಶ್ರೀಲಕ್ಷ್ಮಿ, ಕಮಲಮ್ಮ, ಶ್ರೀನಿವಾಸ್, ನಾರಾಯಣಪ್ಪ, ವೀಣಾ, ರಾಜೇಶ್ವರಿ ಹಾಗೂ ಇನ್ನು ಮುಂತಾದ ಕಟ್ಟಡ ಕಾರ್ಮಿಕರು ಹಾಜರಿದ್ದರು. ವರದಿ ವೆಂಕಟ, NKS TV4, Kolar.
ಇವತ್ತು ಬೇರೆ ಕಡೆ ಕೊಂಡ್ಕೊಳ್ಳೋಕೆ ಹೋದ್ರೆ 600 ರೂಪಾಯಿ ಆಗುತ್ತೆ. ಆದರೆ ಕಾರ್ಮಿಕ ಮಂಡಳಿಯಿಂದ ಇವತ್ತು ಅದಕ್ಕೆ 2950 ರೂಪಾಯಿಯನ್ನ ಇವತ್ತು ಬಿಲ್ ಮಾಡಿದ್ದಾರೆ. ನಾವು ಹಿಂದೆ ಕಾರ್ಮಿಕ ಸಚಿವರನ್ನ ಕೇಳಿದ್ವಿ, ಯಾಕೆ ಈ ಥರ ಆಗಿದೆ, ಅದ್ರ ವ್ಯಾಲ್ಯೂ ಇಲ್ವಲ್ಲ, ಹೋಗ್ಲಿ ಈ ಆಯುರ್ವೇದಿಕ್ ಕಿಟ್ ಕೊಡ್ಲಿ ಅಂತೇಳಿ ನಿಮ್ಗೆ ಯಾರು ಶಿಫಾರಸು ಮಾಡಿದ್ದಾರೆ ಅಂತಂದ್ರೆ ಅದ್ರ ಹತ್ರ ಅದಕ್ಕೆ ಅವ್ರಿಗೆ ಹತ್ರ ಉತ್ತರ ಇಲ್ಲ ಇವತ್ತು. ಅದು ಅವ್ರಿಗೆ ಅದಕ್ಕೆ ಒಂದು ರೀತಿಯಲ್ಲಿ ಹಾರಿಗೆ ಉತ್ತರ ಕೊಡ್ತಾರೆ ಯಾರು ಸಚಿವರು. ಇಲ್ಲ, ನಾವು ಟೆಂಡರ್ ಕೊಟ್ಟಿದ್ದೀವಿ ಬೇರೆಯವ್ರಿಗೆ, ಯಾರು ಕಡಿಮೆ ಟೆಂಡ್ರು ಕೊಟ್ಟು ತಗೊಂಡಿದ್ದಾರೆ ಅವ್ರಿಗೆ ನಾವು ಕೊಟ್ಟಿದ್ದೀವಿ. ಅಂದರೆ ಕಾರ್ಮಿಕ ದುಡ್ಡು 600 ರೂಪಾಯಿ ಬೆಲೆ ಬಾಳುವಂಥದ್ದು 2950 ರೂಪಾಯಿಗೆ ಇವತ್ತು ಟೆಂಡರ್ ಕೊಟ್ಟಿದ್ದಾರೆ ಅಂದರೆ ಇವರು ಸ್ವಂತ ಆದರೆ ಇವರು ಇದೇ ರೀತಿಯಲ್ಲೇ ಮಾಡ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ. ಟೋಟಲ್ ಆಗಿ ಒಟ್ಟಾರೆಯಾಗಿ ಎಲ್ಲ ವಿಧದಲ್ಲೂ ಕೂಡ ಕಳೆದ 3-4 ವರ್ಷಗಳಿಂದ ಸ್ಕಾಲರ್ಶಿಪ್ ಇಲ್ಲ. ನಾವೇನು ಮಾಡಿದ್ವಿ, ಹೈಕೋರ್ಟಲ್ಲಿ ಕೇಸ್ ಮಾಡಿದ್ವಿ. ಕೇಸಲ್ಲಿ ಸೀರಿಯಸ್ ಆಗಿ ಒಂದು ಆದೇಶ ಬಂತು. ಆದೇಶ ಬಂದ ನಂತರದಲ್ಲಿ ಕಾರ್ಮಿಕ ಮಂಡಳಿಯಿಂದ ಅಧಿಕಾರಿಗಳು ಇವತ್ತು ಆಪರೇಷನ್ ಆಗದವ್ರಿಗೆ ದುಡ್ಡು ಕೊಡ್ತಾ ಇಲ್ಲ, ಆಮೇಲೆ ಮದುವೆಗಳು ದುಡ್ಡು ಕೊಡ್ತಾ ಇಲ್ಲ, ಹೆರಿಗೆಗಳು ದುಡ್ಡು ಕೊಡ್ತಾ ಇಲ್ಲ. ಈ ಒಂದು ಕಾರ್ಮಿಕ ವಿರೋಧಿ ನೀತಿಗಳನ್ನ ಇವತ್ತು ಅಲ್ಲಿರುವಂಥ ಮಂಡಳಿ ಅಧ್ಯಕ್ಷರು ಮತ್ತೆ ಸಚಿವರು ನೀಡ್ತಾ ಇಲ್ಲ. ಇದು ಬಹಳ ತೊಂದರೆ ಆಗ್ತಾ ಇದೆ ಕಾರ್ಮಿಕರಿಗೆ. ಅದರಲ್ಲಿ ವಿಶೇಷವಾಗಿ ಇವತ್ತು ಆ ವೆರಿಫಿಕೇಶನ್ ನೆಪದಲ್ಲಿ ಸಣ್ಣ ಪುಟ್ಟ ತಪ್ಪುಗಳಿಗೇನೆ ಇವತ್ತು ಹಾಕೊಂಡಿರೋ ಅರ್ಜಿಗಳು ಕೂಡ ಅತಿ ಹೆಚ್ಚು ರಿಜೆಕ್ಟ್ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಅದರಲ್ಲಿ ಕೋಲಾರ ಜಿಲ್ಲೆ ಮುಳಬಾಗಲು ಮತ್ತು ಶ್ರೀನಿವಾಸಪುರ ತಾಲೂಕುಗಳಲ್ಲಿ ಅತಿ ಹೆಚ್ಚು ರಿಜೆಕ್ಟ್, ಹೊಸ ಕಾರ್ಡ್ ಆಗಿರ್ಬೋದು, ರಿನ್ಯೂವಲ್ಸ್ ಆಗಿರ್ಬೋದು, ಸಣ್ಣ ಸಣ್ಣ ಕಾರಣಗಳಿಗೆ ಕೂಡ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಅದು ಮೇಲಧಿಕಾರಿಗಳು ಒಂದು ಸ್ವಲ್ಪ ಮುತುವರ್ಜಿ ವಹಿಸಿ ಅವ್ರಿಗೆ ಅನುಕೂಲ ಮಾಡ್ಕುವಂಥದ್ದು ಆಗಬೇಕಾಗಿದೆ ಇವತ್ತು. ಅದರಲ್ಲಿ ಇವತ್ತು ಯಾವುದೇ ಬೆನಿಫಿಟ್ ಕೊಡದೆ ಇವತ್ತು ಕೇವಲ ಜನಪ್ರಿಯ ಯೋಜನೆಗಳಡಿಯಲ್ಲಿ ಕಿಟ್ ಕೊಡುವಂಥದ್ದು, ಬೇರೆ ಬೇರೆ ಬುಕ್ಸ್ ಕೊಡುವಂಥದ್ದು, ಲ್ಯಾಪ್ಟಾಪ್ ಕೊಡುವಂಥದ್ದು, 100 ಕೋಟಿ ರೂಪಾಯಿ ಏನು ಸ್ಕಾಲರ್ಶಿಪ್ ಅದು ಇದು ಕೊಟ್ಟರೆ ಇವತ್ತೇನು ಮಾಡಿದ್ದಾರೆ, 800 ಕೋಟಿ ರೂಪಾಯಿಯಷ್ಟು ಬೇರೆ ಬೇರೆ ಜನಪ್ರಿಯ ಯೋಜನೆಗಳಲ್ಲಿ ಇವತ್ತು ದುಂದು ವೆಚ್ಚ ಮಾಡೋದ್ರ ಮುಖಾಂತರ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ಇವತ್ತು ಲೂಟಿ ಮಾಡಲಿಕ್ಕೆ ಕಾರ್ಮಿಕರ ದುಡ್ಡನ್ನು ಹೋಗ್ತಾ ಇದ್ದಾರೆ. ನಾವು ಈ ವಿಚಾರದಲ್ಲಿ ಬಹಳ ಗಂಭೀರವಾಗಿ ನಾವು ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದ್ದೀವಿ. ಕಳೆದ 2-3 ವರ್ಷಗಳಿಂದ ಹೆಚ್ಚು ಭ್ರಷ್ಟಾಚಾರ ನಡೆದಿದ್ದು, ಅದರ ವಿರುದ್ಧ ಇವತ್ತು CBI ತನಿಖೆ ಮಾಡಬೇಕಾಗಿದೆ. ಕಾರ್ಮಿಕರ ದುಡ್ಡು ಕಾರ್ಮಿಕರಿಗೆ ಮಾತ್ರ ಬಳಸುವಂಥದ್ದಾಗಬೇಕು. ಅದರ ಬದಲಿಗೆ ಬೇರೆ ಬೇರೆ ಅನಾವಶ್ಯಕ ಸ್ಕೀಮ್ಗಳನ್ನು ತಂದು ಇವತ್ತು ದುಡ್ಡನ್ನು ಲೂಟಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಸ್ನೇಹಿತರೆ. ಇವತ್ತು ಅದರಲ್ಲಿ ವಿಶೇಷವಾಗಿ ಮೊದಲಿಗೆ ಇದು ಆಯುರ್ವೇದಿಕ್ ಕಿಟ್ಟು ಅಂತ. ಸ್ನೇಹಿತರೆ, ಇವತ್ತು ರಾಜ್ಯಾದ್ಯಂತ ಕಟ್ಟಡ ಕಾರ್ಮಿಕ ಸಂಘದ ಕೋಲಾರ ಜಿಲ್ಲಾ ಕಾರ್ಯದರ್ಶಿಯಾಗಿ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ನಡೆಸ್ತಾ ಇದ್ದೇವೆ. ಸ್ನೇಹಿತರೆ, ಇವತ್ತು ಕಾರ್ಮಿಕ ಮಂಡಳಿ ಅನುಸರಿಸ್ತಾ ಇರುವಂಥ ಕಾರ್ಮಿಕ ವಿರೋಧಿ ನೀತಿಗಳಿಂದ ಇವತ್ತು ಮುಂದಿನ ಹೋರಾಟಕ್ಕಾಗಿ ನಾವು ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ನಡೆಸ್ತಾ ಇದ್ದೇವೆ. ಸ್ನೇಹಿತರೆ, ಈಗ ತಮಗೆಲ್ಲ ಗೊತ್ತಿದೆ, ಕಳೆದ 2020-21ರಿಂದ 25ರ ಪ್ರಸಕ್ತನ ಅವಧಿವರೆಗೂ ಎಲ್ಲ ಬಂದಂಥ ಎಲ್ಲ ಸರ್ಕಾರಗಳು ಕೂಡ ಇವತ್ತು ಕಾರ್ಮಿಕ ವಿರೋಧಿ ನೀತಿಗಳನ್ನು ಅನುಸರಿಸ್ತಾ ಇದ್ದಾರೆ. ಅದನ್ನಲ್ಲೂ ವಿಶೇಷವಾಗಿ 2023ರಿಂದ ಈಚೆ ಕಾರ್ಮಿಕರು ಬಹಳ ಗಂಭೀರ ಪರಿಸ್ಥಿತಿಯನ್ನು ಎದುರಿಸುವಂಥದ್ದು ನಾವು ನೋಡ್ತಾ ಇದ್ದೇವೆ. ಏನು 2023-24ರಿಂದ ಸಾಫ್ಟ್ವೇರ್ ರದ್ದು ಬಂದ್ ಮಾಡಿದ್ರು ಸೇವಾ ಸಿಂಧುವಿನಿಂದ. ಮತ್ತೆ ಹೊಸ ಸಾಫ್ಟ್ವೇರಲ್ಲಿ ಅರ್ಜಿಗಳು ಹೋಗ್ತಾ ಇಲ್ಲ. ಮತ್ತೆ ಮದುವೆಗಳದು ಮತ್ತೆ ಬೇರೆ ಬೇರೆ ಧನಸಹಾಯಗಳು ಏನು ಕೊಡ್ತಾ ಇದ್ದಾರೆ ಇವತ್ತು, ಅದಕ್ಕೆ ಕಳೆದ ಡಿಸೆಂಬರ್ ಪತ್ರವನ್ನು ಬರ್ಕೊಟ್ರು, ಏನು ನಾವು ಇಲ್ಲ ನಾವು ಕೊಡ್ತಾ ಇದ್ದೀವಿ ಅಂತೇಳಿ. ಈ ಕೋರ್ಟ್ ಆದೇಶದ ಮೇಲೆಗೆ ಆದ್ರೂ ದುಡ್ಡು ಕೊಡ್ಲಿಲ್ಲ. ದುಡ್ಡು ಯಾವಾಗ ಕೊಡ್ಲಿಲ್ವೋ ಅವಾಗ ಏನು ಮಾಡಿದ್ವಿ ನಾವು, ಕಂಟೆಂಪ್ಟ್ ಆಫ್ ಕೋರ್ಟ್ಗೆ ಹೋದ್ವಿ. ಈಗ ಅವರು ಇಡೀ ರಾಜ್ಯಾದ್ಯಂತ 2021, 22, 23ನೇ ಸಾಲಿಗೆ ಹಾಕಿರುವಂಥ ಸ್ಕಾಲರ್ಶಿಪ್ ಅರ್ಜಿಗಳನ್ನ ಇವಾಗ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಸರ್ಕಾರ ಬಂದ ನಂತರದಲ್ಲಿ ಕಾರ್ಮಿಕರಿಗೆ ಕೊಡಬೇಕಾಗಿರುವಂಥ ಸವಲತ್ತುಗಳು ಹೆಚ್ಚು ಕಡಿತ ಆಗಿದೆ, ಮತ್ತೆ ಜನಪ್ರಿಯ ಯೋಜನೆಗಳು ಜಾಸ್ತಿ ಮಾಡ್ತಾ ಇದ್ದಾರೆ. ಈ ಜನಪ್ರಿಯ ಯೋಜನೆಗಳಲ್ಲಿ ಭಾರಿ ಭ್ರಷ್ಟಾಚಾರ ಆಗಿದೆ. ಕಳೆದ ಕಳೆದ 2023ರಲ್ಲಿ ಲ್ಯಾಪ್ಟಾಪ್ ವಿತರಣೆ ಮಾಡಿತು ಕಾರ್ಮಿಕ ಮಂಡಳಿಯಿಂದ. ಒಂದು ಲ್ಯಾಪ್ಟಾಪ್ ಬೆಲೆ ಬಂದು ಮಾರ್ಕೆಟಲ್ಲಿ 21,000 ಇದೆ. ಅದಕ್ಕೆ ಅಲ್ಲಿ ಬಿಲ್ ಮಾಡಿರುವಂಥದ್ದು 71,000 ಆಗಿದೆ. ಸರಿಸುಮಾರು 50 ಕೋಟಿ ರೂಪಾಯಿ ಅದರಲ್ಲಿ ಹೆಚ್ಚು ಕಡಿಮೆ ಮಾಡಿದ್ದಾರೆ. ಈ ಎಲ್ಲ ವಿಚಾರಗಳಲ್ಲಿ ನಾವು CBI ತನಿಖೆಗೆ ವಹಿಸಬೇಕು ಈ ಒಂದು ವಿಚಾರನ. ಜೊತೆಗೆ ಮೊದಲು ಕೊಡ್ತಾ ಇರುವಂಥ 19 ರೀತಿಯ ಸೌಲಭ್ಯಗಳು ಯಾವುದೇ ಕಾರಣಕ್ಕೂ ಕಡಿತ ಆಗದೆ.